ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರ, ಸೆಪ್ಟೆಂಬರ್, ಅಕ್ಟೋಬರ್ ಹಾಗೂ ನವೆಂಬರ್ ತಿಂಗಳ ಹಣ ರಿಲೀಸ್ ಆಗ್ತಾ ಇದೆ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಇಂದು ಕೂಡ ಸುಮಾರು 11 ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರ ಖಾತೆಗಳಿಗೆ ದುಡ್ಡು ಜಮಾ ಆಗ್ತಾ ಇದ್ದು, ಈಗ ಸದ್ಯಕ್ಕೆ ರೀಸೆಂಟ್ಲಿ ನಿಮ್ಮ ಖಾತೆಗಳಿಗೆ ಬರ್ತಾ ಇರುವಂತಹ ಕಂತು ಯಾವುದಪ್ಪ ಅಂದ್ರೆ 24ನೇ ಕಂತು ಸೆಪ್ಟೆಂಬರ್ ತಿಂಗಳ ಹಣ. ಅಕ್ಟೋಬರ್ ಹಾಗೂ ನವೆಂಬರ್ ಕೂಡ ಹಣಕಾಸು ಇಲಾಖೆಯಿಂದ ದುಡ್ಡು ರಿಲೀಸ್ ಆಗ್ತಾ ಇದೆ. ಸೊ ಅದರ ಬಗ್ಗೆನೂ ಕೂಡ ನಾನು ಕ್ಲಾರಿಟಿಯನ್ನು ಕೊಡ್ತೀನಿ. ಸೊ ಟೋಟಲಿ 6,000 ದುಡ್ಡು ನಿಮ್ಮ ಖಾತೆಗಳಿಗೆ ಬರಬೇಕಾಗಿದೆ. ಅಷ್ಟೇ ಅಲ್ಲ, ಇನ್ನೂ ಒಂದು ಕಂತು ಬರಬೇಕಾಗಿದೆ, ಅದರ ಬಗ್ಗೆನೂ ಕೂಡ ಚರ್ಚೆ ಮಾಡೋಣ. ಒಟ್ಟಾರೆಯಾಗಿ 8,000 ದುಡ್ಡು ಬರಬೇಕಾಗಿದ್ದು, ಅದರಲ್ಲಿ ಈಗ 2,000 ಒಂದೊಂದಾಗಿಯೇ ಹಂತ ಹಂತವಾಗಿಯೇ ಸತತವಾಗಿಯೇ ರಿಲೀಸ್ ಆಗ್ತಾ ಹೋಗುತ್ತೆ. ಅದೆಲ್ಲವನ್ನೂ ಕೂಡ ನಿಮಗೆ ಬಿಡಿಸಿ ಹೇಳುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಆದರೆ ಸ್ನೇಹಿತರೆ, ಎಲ್ಲ ಮಹಿಳೆಯರ ಖಾತೆಗಳಿಗೆ ಜಮಾ ಆಗುವುದಿಲ್ಲ. ಸುಮಾರು 2 ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರ ಖಾತೆಗಳಿಗೆ ಈ ದುಡ್ಡು ಬರೋದಿಲ್ಲ ಅಂತ ಹೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಆಹಾರ ಇಲಾಖೆ ಕೂಡ ಇನ್ಫಾರ್ಮೇಶನ್ ಕೊಟ್ಟಿದೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಯಾವ ಕಾರಣಕ್ಕಾಗಿ ಈ ದುಡ್ಡು ಬರೋದಿಲ್ಲ, 2 ಲಕ್ಷ ಫಲಾನುಭವಿಗಳು ಎಲಿಜಿಬಲ್ ಇಲ್ಲ ಅಂತ ನೀವು ಕೇಳ್ಬೋದು. ಎಲಿಜಿಬಲ್ ಇದ್ದಾರೆ, ಆದರೂ ಸಹಿತ ದುಡ್ಡು ಬರೋದಿಲ್ಲ. ಅದರಲ್ಲಿ ನೀವು ಕೂಡ ಆಗಿರಬಹುದು. ಹೀಗಾಗಿ ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲ ಮಾಹಿತಿಗಳು ಕೂಡ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಎಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ ಅದರ ಬಗ್ಗೆ ಮೊದಲು ನಾವು ತಿಳ್ಕೊಳ್ಬೇಕಾಗಿದೆ. ಹೌದು, 24ನೇ ಕಂತಿನ ಹಣ ಸೆಪ್ಟೆಂಬರ್ ತಿಂಗಳ ಹಣ ಒಂದು ಪೆಂಡಿಂಗ್ ಉಳಿದಿದೆ. ಜೊತೆಗೆ ಅಕ್ಟೋಬರ್ ತಿಂಗಳದು 25ನೇ ಕಂತಿನ ಹಣ ಪೆಂಡಿಂಗ್ ಉಳಿದಿದೆ. ಇನ್ನು ನವೆಂಬರ್ ತಿಂಗಳದು 26ನೇ ಕಂತಿನ ಹಣ ಪೆಂಡಿಂಗ್ ಉಳಿದಿದೆ. ಈ 3 ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ. ಜೊತೆಗೆ ಇನ್ನೊಂದು ಕಂತು ಅಂತ ನಾನು ಹೇಳಿದ್ದೆ. ಹೌದು, ಈ ಡಿಸೆಂಬರ್ ಕೂಡ ಎಂಡ್ ಆಗ್ಲಿಕ್ಕೆ ಬಂತು. ಹೀಗಾಗಿ ಈ ಡಿಸೆಂಬರ್ ತಿಂಗಳ ಹಣ ಕೂಡ ಪೆಂಡಿಂಗ್ ಉಳಿದ್ರೆ 27ನೇ ಕಂತಿನ ಹಣ, ಡಿಸೆಂಬರ್ ತಿಂಗಳ ಹಣ, ಟೋಟಲ್ 4 ಕಂತುಗಳು ಪೆಂಡಿಂಗ್ ಉಳಿದ ಹಾಗೆ. ಹೀಗಾಗಿ 8,000 ದುಡ್ಡು ನಿಮ್ಮ ಖಾತೆಗಳಿಗೆ ಬರಬೇಕಾಗಿದ್ದು, ಇದರ ಜೊತೆಗೇನೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಚಳಿಗಾಲದ ಅಧಿವೇಶನದಲ್ಲಿ ಕೂಡ ಒಂದು ತಪ್ಪನ್ನು ಒಪ್ಕೊಂಡಿದ್ದಾರೆ. ಹೌದು, ಫೆಬ್ರವರಿ ಮತ್ತು ಮಾರ್ಚ್, ಇದೇ 2025ರ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನು ಇಲ್ಲಿ ದುಡ್ಡನ್ನು ಹಾಕಿರಲಿಲ್ಲ ಅಂತೆ. ಸೊ ಎಲ್ಲ ಮಹಿಳೆಯರು ಕೂಡ ಅದನ್ನು ಮರೆತು ಬಿಟ್ಟಿದ್ರು. ಹಾಗೆ ಮುಂದಿನ ಕಂತುಗಳನ್ನು ಹಾಕ್ತಾ ಹಾಕ್ತಾ ಕನ್ಫ್ಯೂಸ್ ಆಗಿಬಿಟ್ಟಿತ್ತು, ಸರ್ಕಾರಕ್ಕೇನೆ ಕನ್ಫ್ಯೂಸ್ ಆಗಿದೆ ಅಂತೆ. ಇದೆಂಥದ್ದು ನಮಗೆ ಅರ್ಥ ಆಗ್ತಾ ಇಲ್ಲ. ಆದರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು BJP ನಾಯಕರ ಪ್ರೆಷರ್ ಮೇರೆಗೆ ಅದನ್ನು ಹೋಗಿ ವಾಪಸ್ ಚೆಕ್ ಮಾಡಿದಾಗ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನು ಕೊಟ್ಟಿಲ್ಲ ಅನ್ನುವಂತಹ ಮಾಹಿತಿ ಇಲ್ಲಿ ಸಿಕ್ಕಿ ಬಿದ್ದಿತ್ತು. ಸೊ ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಲ್ಲಿ ಒಪ್ಕೊಳ್ತಾರೆ ಸದನದಲ್ಲಿ ನಿಂತ್ಕೊಂಡು, ಹೌದು, 2 ಕಂತುಗಳ ಪೆಂಡಿಂಗ್ ಉಳಿದಿದ್ವು, ಅದರ ಬಗ್ಗೆ ನಾವು ಕೂಡ ಲಕ್ಷ್ಯ ಕೊಟ್ಟಿರಲಿಲ್ಲ. ಅದನ್ನು ಹೋಗಿ ಮತ್ತೆ ಲೆಕ್ಕಾಚಾರ ಮಾಡಿದಾಗ 2 ಕಂತುಗಳ ಬಗ್ಗೆ ಮಾಹಿತಿ ಸಿಕ್ತು. ಸೊ ನಾನು ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ನಾನು ಸರಿಪಡಿಸ್ತೀನಿ, ಯಾವ ಕಂತುಗಳನ್ನು ಕೂಡ ಮಿಸ್ ಮಾಡೋದಿಲ್ಲ, ಎಲ್ಲ ಕಂತುಗಳನ್ನು ಕೂಡ ನಾವು ಜಮಾ ಮಾಡ್ತೀವಿ ಅನ್ನುವಂತಹ ಮಾಹಿತಿಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹಂಚ್ಕೊಳ್ತಾರೆ. ಸೊ ನನ್ನ ಮಾತಿನಿಂದ ಯಾರಿಗಾದ್ರೂ ಮನಸ್ಸು ನೋಯಿದ್ರೆ ಕ್ಷಮೆ ಅಂತ ಅದನ್ನು ಕೂಡ ಕೇಳ್ತಾರೆ. ಸೊ ಕೊನೆಯದಾಗಿ ಇದನ್ನು ಹೇಳಿದ್ದಾರೆ, 2 ತಿಂಗಳ ಹಣವನ್ನು ಕೂಡ ಕೊಡ್ತಾ ಇದ್ದಾರಂತ ಫೆಬ್ರವರಿ ಮಾರ್ಚ್. ಹೀಗಾಗಿ ಇಲ್ಲಿ ಬರಬೇಕಾಗಿರ್ತಕ್ಕಂಥದ್ದು 10 ಕಂತುಗಳು ಸ್ನೇಹಿತರೆ. ಈ 4 ಕಂತುಗಳ ಜೊತೆಗೆ ಫೆಬ್ರವರಿ ಮಾರ್ಚ್ ಮತ್ತು ಈ 2 ತಿಂಗಳ ಹಣವನ್ನು ಕೂಡ ಸರ್ಕಾರ ಕೊಡಬೇಕಾಗಿದ್ದು, ಹಾಗಾಗಿ ಈ 10 ಕಂತುಗಳಂದರೆ ನಿಮಗೆ 10 ಕಂತುಗಳಂದ್ರೆ ನೀವೇ ಸಾರಿ 5 ಕಂತುಗಳ, ಈಗ 6 ಕಂತುಗಳು ಜೊತೆಗೇನೆ ಈಗ 24ನೇ ಕಂತಿನ ಹಣ, 25ನೇ ಕಂತಿನ ಹಣ, 26 ಹಾಗೂ 27, ಈ 4 ಕಂತುಗಳ ಜೊತೆಗೆ ಇನ್ನೆರಡು ಕಂತುಗಳು, ಟೋಟಲಿ 6 ಕಂತುಗಳು ಬರಬೇಕಾಗಿದೆ. 6 ಕಂತುಗಳಂದರೆ ನಿಮಗೆ ಟೋಟಲಿ 12,000 ದುಡ್ಡು ಬರಬೇಕಾಗಿರುವಂಥದ್ದು. 12,000 ದುಡ್ಡು ಬರಬೇಕಂದ್ರೆ ನಿಮಗೆ ಎಷ್ಟು ಕೋಟಿ ಹಣ ಬೇಕಾಗತ್ತೆ ಗೊತ್ತಾ? ಈ 2,500 ಕೋಟಿ ಹಣಕ್ಕೆ ಒಂದು ಕಂತು ಕ್ಲಿಯರ್ ಆಗುತ್ತೆ, 2 ಕಂತಿಗೆ 5,000 ಕೋಟಿ, ಹೀಗೆ 4 ಕಂತುಗಳಿಗೆ 10,000 ಕೋಟಿ, 6 ಕಂತುಗಳಿಗೆ 15,000 ಕೋಟಿ ಹಣ ಬೇಕಾಗತ್ತೆ. ಸರ್ಕಾರ 15,000 ಕೋಟಿ ಹಣವನ್ನು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪೆಂಡಿಂಗ್ ಉಳಿಸಿದೆ. ಈ 15,000 ಕೋಟಿ ಹಣವನ್ನು ಸರ್ಕಾರ ಆದಷ್ಟು ಬೇಗ ರಿಲೀಸ್ ಮಾಡತ್ತಾ ಇಲ್ವಾ ಅಂತ ಕಾಯ್ದು ನೋಡಬೇಕಾಗಿದೆ. ಅದರ ಪೈಕಿ ಅಂತೂ ಈಗ ಸದ್ಯಕ್ಕೆ ಒಂದು 3 ಕಂತುಗಳನ್ನಾದರೂ ಹಾಕೇ ಹಾಕ್ತಾರೆ. ಯಾಕಂದ್ರೆ ಸರ್ಕಾರದ ಮೇಲೆ ಪ್ರೆಷರ್ ಅಂತೂ ಖಂಡಿತವಾಗ್ಲೂ ಬಿದ್ದಿದೆ. ಹಾಗಾಗಿ 6,000 ದುಡ್ಡು 1,22,00,000 ಮಹಿಳೆಯರಿಗೆ ನಿಮಗೆ ಜಮಾ ಆಗತ್ತೆ. 3 ಕಂತುಗಳನ್ನಾದರೂ ಕ್ಲಿಯರ್ ಮಾಡೇ ಮಾಡ್ತಾರೆ. ಯಾಕಂದ್ರೆ ಪ್ರೆಷರ್ ಬಿದ್ದ ಕಾರಣಕ್ಕಾಗಿ ಇನ್ನಷ್ಟು ಮಹಿಳೆಯರು ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬಾಗ್ಲೇಬೇಕು, ಈ ಒಂದು ದುಡ್ಡನ್ನು ಕೊಡಲೇಬೇಕು. ಹೀಗಾಗಿ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ಹಾಗೂ ನವೆಂಬರ್ ತಿಂಗಳ ಹಣವನ್ನು ಕೊಡಲಿಕ್ಕೆ ಮುಂದಾಗಿದ್ದು, 24ನೇ ಕಂತಿನ ಹಣ ಈಗ ರಿಲೀಸ್ ಆಗ್ತಾ ಇದೆ. ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಟ್ರಯಲ್ ಕೂಡ ನಡೆದಿದೆ. ಯಾಕಂದರೆ ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಆಲ್ರೆಡಿ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ ಅಲ್ಲಿಂದ DBT ಟ್ರೆಜರಿಗೆ ಪುಷ್ ಆಗಿ ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ಈಗಾಗಲೇ ಮತ್ತೆ ದುಡ್ಡನ್ನು ಜಮಾ ಮಾಡುವಂತಹ ಕೆಲಸ ಮಾಡ್ತಾ ಇದೆ. ಸೊ ಅದರಲ್ಲಿ ಈಗ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಟ್ರಯಲ್ ಕೂಡ ನಡೆದಿದೆ. ಟ್ರಯಲ್ ಅಂದರೆ ಈಗ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಆಗಿರಲಿ, ಅದೇ ರೀತಿಯಾಗಿ ಬೆಳಗಾವಿ, ಕೊಪ್ಪಳ, ವಿಜಯನಗರ ಆಗಿರಲಿ, ಧಾರವಾಡ ಆಗಿರಲಿ, ಯಾದಗಿರಿ ಆಗಿರಲಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ ಈ ಎಲ್ಲ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರ ಖಾತೆಗಳಿಗೆ ಟ್ರಯಲ್ ನಡೀತಾ ಇದೆ ಅಂತೆ. ಹೌದು ಸ್ನೇಹಿತರೆ, ಮೊದಲನೇ ಹಂತದಲ್ಲಿ ಟ್ರಯಲ್ ನಡೆಯುತ್ತೆ. ಅಲ್ಲಿ ತಾಂತ್ರಿಕ ದೋಷ ಕಂಡು ಬಂದಿದ್ದೆ ಆದರೆ ಮತ್ತು 4-5 ದಿನಗಳ ಕಾಲ ಅದನ್ನು ಸರಿಪಡಿಸಲಿಕ್ಕೆ ಟೈಮ್ ತಗೊಳ್ತಾರೆ. ಇಲ್ಲಿ ಏನೇ ತೊಂದರೆ ಆದರೂ ಈ ಗವರ್ನರ್ಸ್ ಅವರು ಇರ್ತಾರೆ ಅದನ್ನು ಸರಿಪಡಿಸಲಿಕ್ಕೆ. ಒಂದು ವೇಳೆ ತಾಂತ್ರಿಕ ದೋಷ ಆಗಲಿಲ್ಲಪ್ಪ ಅಂದರೆ ಮತ್ತೆ ನಿಮಗೆ ನೆಕ್ಸ್ಟ್ ದಿನನೇ ಸ್ಪೀಡಾಗಿ ಜಮಾ ಮಾಡಿ ಒಂದೇ ದಿನದಲ್ಲಿ 25ರಿಂದ 30 ಲಕ್ಷ ಫಲಾನುಭವಿಗಳಿಗೆ ಜಮಾ ಮಾಡುವಂತಹ ಕೆಪಾಸಿಟಿ ಕೂಡ ಇದೆ. ಹಾಗಾಗಿ ಇಲ್ಲಿ ತಾಂತ್ರಿಕ ದೋಷ ಆಗದೇ ಇದ್ದರೆ ಬೆಟರು ಅಂತ ನಮ್ಮ ಒಂದು ವಿಶ್ವಾಸ. ಈಗ ಸದ್ಯಕ್ಕೆ ಈ ಒಂದು ಜಿಲ್ಲೆಗಳಿಗೆ ದುಡ್ಡು ಜಮಾ ಆಗ್ತಾ ಇದ್ದು, ಅದಾದ ಮೇಲೆ ಸ್ಪೀಡಾಗಿ ಕೂಡ ಜಮಾ ಆಗುವಂಥದ್ದು.
ಹಾಗೆ ಹಂತ ಹಂತವಾಗಿ ದಿನೇ ದಿನೇ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಜಮಾ ಆಗ್ತಾ ಆಗ್ತಾ ಸುಮಾರು 10ರಿಂದ 15 ದಿನಗಳ ಕಾಲ ದುಡ್ಡು ಜಮಾ ಆಗ್ತಾನೆ ಇರುತ್ತೆ. ಇದು ನಿಮ್ಮ ಗಮನದಲ್ಲಿ ಇರಬೇಕಾಗಿರ್ತಕ್ಕಂತಹ ವಿಷಯ. ಒಟ್ಟಾರೆಯಾಗಿ ನಿಮಗೆ 6 ಕಂತುಗಳು ಬರಬೇಕಾಗಿದೆ, 12,000 ದುಡ್ಡು ಬರಬೇಕಾಗಿದೆ, 15,000 ಕೋಟಿ ವೆಚ್ಚ ಆಗಬೇಕಾಗಿದೆ. ಅದರಲ್ಲಿ ಈಗ 3 ಕಂತುಗಳನ್ನು ಸದ್ಯಕ್ಕೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಮಾಹಿತಿ ಪ್ರಕಾರ 6,000 ಪ್ರತಿಯೊಬ್ಬ ಮಹಿಳೆಯರಿಗೆ ದುಡ್ಡು ಜಮಾ ಆಗಲಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಇನ್ನು ಅದರಲ್ಲಿ 24ನೇ ಕಂತಿನ ಹಣ ಕೊಡ್ತಾ ಇದ್ದಾರೆ. ಇನ್ನು ಸ್ನೇಹಿತರೆ, ನಾವು ಈ ಸುಮಾರು 2 ಲಕ್ಷಕ್ಕಿಂತ ಹೆಚ್ಚಿನ ಗೃಹಲಕ್ಷ್ಮಿಯರಿಗೆ ದುಡ್ಡು ಜಮಾ ಆಗೋದಿಲ್ಲ ಅಂತ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಅದರ ಬಗ್ಗೆ ನೋಡೋದಾದರೆ ಎಲಿಜಿಬಲ್ ಇದ್ರೂ ಕೂಡ ದುಡ್ಡು ಬರದೇ ಇರೋಕೆ ಕಾರಣಗಳೇನು ಅಂತ ನೀವು ಕೇಳಬಹುದು. ಬಹಳಷ್ಟು ಜನ ಏನು ಮಾಡ್ತಾರೆ, ವಲಸೆ ಹೋಗಿಬಿಟ್ಟಿರ್ತಾರೆ ಬೇರೆ ಕಡೆಗೆ. ಹೌದು, ಈಗ ರೇಷನ್ ಕಾರ್ಡ್ ನಿಮ್ಮದು ಒಂದು ಕಡೆದಿರತ್ತೆ, ನೀವು ಇನ್ನೊಂದು ಕಡೆ ವಲಸೆ ಹೋಗಿಬಿಟ್ಟಿರ್ತೀರಿ. ಅಲ್ಲಿಂದ ಇಲ್ಲಿ ಬಂದು ರೇಷನ್ ತೆಗೆದುಕೊಳ್ಳಿಕ್ಕೆ ಆಗ್ತಾ ಇರೋದಿಲ್ಲ. ಸೊ ಹೀಗಾಗಿ ನೀವು ಅಲ್ಲೇ ಅಂದರೆ ಅಲ್ಲಿಂದ ಇಲ್ಲಿ ಬರುವ ತನಕ ಏನು ಖರ್ಚಾಗುತ್ತಲ್ಲ, ಆ ಖರ್ಚಿನಲ್ಲಿನೇ ನೀವು ಅಷ್ಟು ರೇಷನನ್ನು ಬೇರೆ ಕಡೆ ತೆಗೆದುಕೊಳ್ತೀರಿ ನೀವು ಇದ್ದಂತಹ ಸ್ಥಳದಲ್ಲಿನೇ. ಸೊ ಹಾಗಾಗಿ ಅಲ್ಲಿಂದ ಇಲ್ಲಿ ಬಂದು ರೇಷನ್ ತೆಗೆದುಕೊಳ್ಳೋದೇನಿದೆ ಅಂತ ಬಿಟ್ಬಿಟ್ಟಿರ್ತೀರಿ, ಅಥವಾ ಇದನ್ನೇ ಯಾವುದೋ ಕಾರಣಕ್ಕಾಗಿ ರೇಷನ್ ತೆಗೆದುಕೊಳ್ಳೋದನ್ನು ಬಿಟ್ಟಿರ್ತೀರಿ. ಸೊ ಹೀಗಾಗಿ ನೀವು ಒಂದು ವೇಳೆ ರೇಷನ್ ತೆಗೆದುಕೊಳ್ಳೋದನ್ನು ಬಿಟ್ಟಿದ್ದೇ ಆದರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ ಅಂತ ಸರ್ಕಾರ ತಿಳಿಸ್ತಾ ಇದೆ. ಯಾಕಂದರೆ ನಿಮಗೋಸ್ಕರ ನಾವು ರೇಷನನ್ನು ಕಳಿಸಿರ್ತೀವಿ, ಅದನ್ನು ನೀವು ತೆಗೆದುಕೊಳ್ಳಿಲ್ಲ, ನಿಮಗೆ ಯೂಸೇ ಇಲ್ಲ ಅಂತ ಅಂದ್ಕೊಂಡು ಅದನ್ನು ರದ್ದು ಮಾಡಿಬಿಡ್ತೀವಿ ಅಂತ ಸರ್ಕಾರ ತಿಳಿಸುತ್ತೆ. ಯಾಕಂದರೆ ಸರ್ಕಾರಕ್ಕೆ ಒಟ್ಟಾದರೂ ಯಾವುದಾದ್ರೂ ಕ್ಲೂ ಸಿಕ್ಕರೆ ಸಾಕು ರೇಷನ್ ಕಾರ್ಡನ್ನು ರದ್ದು ಮಾಡಲಿಕ್ಕೆ ಆ ರೀತಿಯಲ್ಲಿ ಆಹಾರ ಇಲಾಖೆ ಮುಂದಾಗಿದೆ. ಇನ್ನು ಯಾರ್ಯಾರು ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲಿಲ್ಲ, ಅಂದರೆ ಅಕೌಂಟಿನಲ್ಲಿ ಟ್ರಾನ್ಸಾಕ್ಷನ್ ಮಾಡಿಸಿಲ್ಲ, ಡೆಬಿಟು ಕ್ರೆಡಿಟು ಅಂತ ನೀವು ಮಾಡಿದ್ದೇ ಆದರೆ ಮಾತ್ರ ನಿಮ್ಮ ಅಕೌಂಟು ಚಾಲ್ತಿಯಲ್ಲಿರುತ್ತೆ. ಒಂದು ವೇಳೆ ಅದನ್ನು ನೀವು ಚಾಲ್ತಿಯಲ್ಲಿ ಇಡಲಿಲ್ಲ ಅಂದರೆ ನಿಮ್ಮ ರೇಷನ್ ಕಾರ್ಡ್ ಖಂಡಿತವಾಗಲೂ ರದ್ದಾಗತ್ತೆ. ಸಾರಿ, ರದ್ದಾಗೋದಿಲ್ಲ, ನಿಮಗೆ ದುಡ್ಡೇ ಬರೋದಿಲ್ಲ. ರೇಷನ್ ನಿಮಗೆ ಕಾರ್ಡ್ ಸಿಗುತ್ತೆ, ಅಕ್ಕಿ ಕೂಡ ಸಿಗುತ್ತೆ, ಆದರೆ ದುಡ್ಡು ನಿಮ್ಮ ಖಾತೆಗಳಿಗೂ ಬಂದು ವಾಪಸ್ ಹೋಗಿಬಿಡುತ್ತೆ. ಯಾಕಂದರೆ ನಿಮ್ಮ ಅಕೌಂಟು ಚಾಲ್ತಿಯಲ್ಲಿ ಇರೋದಿಲ್ಲ. ಹಾಗಾಗಿ ನೀವು ಅಕೌಂಟ್ನಲ್ಲಿ KYC ಮಾಡಿಸ್ಕೊಂಡು ಡೆಬಿಟು ಕ್ರೆಡಿಟು ಏನಾದರೂ ದುಡ್ಡು ಹಾಕಿ ತೆಗೆತಾ ಮಾಡ್ತಾನೆ ಇರಬೇಕಾಗತ್ತೆ. ಆಗ ಮಾತ್ರ ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಆಗುವಂಥದ್ದು. ವಹಿವಾಟು ಮಾಡಲಿಲ್ಲ ಅಂದರೆ ನಿಮ್ಮ ಅಕೌಂಟು ಕ್ಲೋಸ್ ಆಗುತ್ತೆ. ಇದು ನಿಮ್ಮ ಗಮನದಲ್ಲಿರಲಿ. ಈ ಕಾರಣಗಳಿಂದಾಗಿ ನಿಮ್ಮ ಖಾತೆಗಳಿಗೆ ದುಡ್ಡು ಬರೋದಿಲ್ಲ. ಸೊ ಹಾಗಾಗಿ ಗಮನದಲ್ಲಿಟ್ಕೊಳ್ಳಿ, ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಬರೋದೇ ಇರಲಿಕ್ಕೆ ಕಾರಣಗಳು ಇವೇ ಆಗಿರುತ್ತೆ. ಅದನ್ನು ಸರಿಪಡಿಸ್ಕೊಂಡ್ರೆ ಮಾತ್ರ ನಿಮಗೆ ದುಡ್ಡು ಬರುವಂಥದ್ದು. ಇದರ ಬಿಟ್ಟು ಏನೇ ಕ್ವಶನ್ಸ್ ಇದ್ರೂ ಡಿಸ್ಕ್ರಿಪ್ಷನಲ್ಲಿ Instagram link ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ.